ತೆಲಂಗಾಣದಲ್ಲಿ ಧೂಳು ಎಬ್ಬಿಸಿದ ಜಮೀರ್ ಅಹ್ಮದ್ ಖಾನ್. ತೆಲಂಗಾಣದಲ್ಲಿ 80ರಿಂದ 85 ಸೀಟುಗಳು ಬರ್ತಾವಂತೇಳಿ ಖಚಿತ ಒಂದು ತಿಂಗಳದಿಂದ ಅಲ್ಲಿ ಬಿಡಾರ ಹೂಡಿದ ಜಮೀರ್ ಅಹ್ಮದ್ ಖಾನ್. ಇವತ್ತು ತೆಲಂಗಾಣದಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ ಜಮೀರ್ ಅಹ್ಮದ್ ಖಾನ್, ಮೊಹಮ್ಮದ್ ಅಜರುದ್ದೀನ್, ನಾಸಿರ್ ಹುಸೇನ್ ಮತ್ತು ಅನೇಕ ಕಾರ್ಯಕರ್ತರ ಪಡೆಗಳನ್ನ ತೆಗೆದುಕೊಂಡು ಹೋಗಿ ಪ್ರತಿಯೊಂದು ಸಮಾಜದ ಮುಖಂಡರನ್ನು ಮನವರಿಕೆ ಮಾಡಿ ಇವತ್ತು ಕಾಂಗ್ರೆಸ್ ಬರಬೇಕಾದ್ರೆ ತೆಲಂಗಾಣದಲ್ಲಿ ಬಾವುಟ ಹಾರಬೇಕಾದ್ರೆ ಜಮೀರ್ ಅಹ್ಮದ್ ಖಾನ್ ಪ್ರಮುಖ ಕಾರಣ. ಯಾಕೋ ಕಾಕ ಜಮೀರ್ ಅಹ್ಮದ್ ಖಾನ ಕಾರ್ಕಣ ಉಳಿದವ್ರೇನು ಹೋಗೇ ಇಲ್ಲ ಅಂತೇಳಿ ತಿಂಗಳಾನು ಗಂಟಲೆ ಬಿಡಾರ ಹೂಡಿದಂಥ ಜಮೀರ್ ಅಹ್ಮದ್ ಖಾನ್ ಅಲ್ಲಿ ನೋಡಿದಿರಿ, ಒಂದು ಹಳ್ಳಿ ಬಿಟ್ಟಿಲ್ಲ, ಒಂದು ಗ್ರಾಮ ಬಿಟ್ಟಿಲ್ಲ, ಒಂದು ಕ್ಷೇತ್ರ ಬಿಟ್ಟಿಲ್ಲ, ಒಂದು ಸಮಾಜ ಬಿಟ್ಟಿಲ್ಲ. ಒಬ್ಬೊಬ್ಬರನ್ನ ಹೋಗಿ ಮುಖಂಡರನ್ನು ಭೇಟಿ ಮಾಡಿ ಅವ್ರಿಗೆಲ್ಲರಿಗೂ ಒಂದು ಭರವಸೆದಾಯಕವಾದ ಒಂದು ಅನೇಕ ಪ್ರಣಾಳಿಕೆ ಮುಖಾಂತರ ಕರ್ನಾಟಕದಲ್ಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ. ಇದಕ್ಕೆ ಸಂಪೂರ್ಣ ಕಾರಣ ಇವತ್ತು ಜಮೀರ್ ಅಹ್ಮದ್ ಖಾನ್. 80ರಿಂದ 85 ಸೀಟುಗಳು ಬಂದು ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತಾರ. ಇದೇ ಜಮೀರ್ ಅಹ್ಮದ್ ಖಾನನ ಪರಿಶ್ರಮ ಭಾಳ ಐತ್ರಿ. ಮಕ್ಕಳಿಗೆ ಶಿಕ್ಷಣ, ಆರೋಗ್ಯಕ್ಕೆ ಒಂದು ದುಡ್ಡಿನ ವ್ಯವಸ್ಥೆ, ಶಿಕ್ಷಣ ಎಟ್ಟು ಬೇಕಾದಟ್ಟು ಕಲೀರಿ, ಅವರಿಗೆಲ್ಲ ಫ್ರೀ. ಪ್ರಣಾಳಿಕೆಗಳನ್ನ ಬಿಡುಗಡೆ ಮಾಡ್ಯಾರ ಅಲ್ಪಸಂಖ್ಯಾತರಿಗೆ ಮತ್ತು ಇನ್ನಿತರ ಅಲ್ಲಿ ಬಡ ನಿವಾಸಿಗಳಿಗೆ. ಬಹಳಷ್ಟು ಹಿಂದುಳಿದವರ ಜನ ಬಹಳ ಅದಾರ ಅಲ್ಲಿ. ಕೂಲಿನಾಲಿ ಮಾಡುವ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಇವತ್ತು ಜಮೀರ್ ಅಹ್ಮದ್ ಖಾನ್ ಅಲ್ಲಿ ಗ್ರೌಂಡ್ ನೆಟ್ವರ್ಕ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯ ನೋಡುವಂಗೆ ತೆಲಂಗಾಣ ಮಾಡ್ತಾನಂತ ಹೇಳ್ಯಾರ. ಅಂದಮೇಲೆ ಅಲ್ಲಿ 85 ಸೀಟು ಬರ್ತಾವೆ. 119ರಲ್ಲಿ ಸಮೀಕ್ಷೆಗಳು ಸಹಿತ ಇವತ್ತು ಪಂಚರಾಜ್ಯದಲ್ಲಿ ಎಲ್ಲೆಲ್ಲಿ ಜಮೀರ್ ಅಹ್ಮದ್ ಖಾನ್ ತಿರುಗಾಡ್ತಾನ ಅಲ್ಲೆಲ್ಲಿ ಕಾಂಗ್ರೆಸ್ ಬಾವುಟಾನ ಹರ್ಕೋತ ಹೋಗ್ತೈತಿ. ಏನು ಕಾಕ ಹೆಂಗೆ ಹೇಳ್ತೀಯ ಅಂದ್ರೆ ನೋಡ್ರಿ ಅಲ್ಲಿಯ ದೃಶ್ಯಗಳನ್ನು ಹಾಕಾಕತ್ತೀನಿ. ಅವ್ರು ಏನು ಹೇಳ್ಯಾರ ಸ್ವತಃ ಕೇಳ್ರಿ. ಈ ಹಿಂದಕಲೆ 2ರಿಂದ 3 ವಿಡಿಯೋಗಳನ್ನ ಮಾಡಿದ್ದೀನಿ ನಾನು. ತೆಲಂಗಾಣದಲ್ಲಿ ಜಮೀರ್ ಅಹ್ಮದ್ ಖಾನ್ ಪಾದರಸದಂತೆ ಸಂಚರಿಸ್ತಾರ, ಬೆಳ್ಳಂಬೆಳಗ ಹೋಗಿ ಓಣಿ ಓಣಿಯಲ್ಲಿ ತಿರುಗಾಡಿ ಎಲ್ಲರೂ ಇವತ್ತು ಒಕ್ಕಟ್ಟಾಗಿ ಇವತ್ತು ಕಾಂಗ್ರೆಸ್ಸನ್ನು ಜೈಬೇರಿ ಬಾರಿಸೋಣ, ಪಂಚರಾಜ್ಯದಿಂದ ಇವತ್ತು ಕೇಂದ್ರಕ್ಕೆ ಒಂದು ಸವಾಲು ಹಾಕೋಣ. 24 ಬರುವ ಲೋಕಸಭಾ ಚುನಾವಣೆಯಲ್ಲಿ ಇದೊಂದು ದಿಕ್ಸೂಚಿ ಆಗತೈತಿ. ಇದೇ ಕಾರಣದಿಂದ ಜಮೀರ್ ಅಹ್ಮದ್ ಖಾನ್ ಮಾಡಿದ ಸಾಧನೆ, ಅವರು ಏನು ಮಾತಾಡಿದಾರ ಅದನ್ನು ತೋರಿಸಬೇಕಲ್ರಿ. ತಿಂಗಳಾನ ಗಂಡಲ್ಲಿ ಹೋಗಿ ಅಲ್ಲಿ ಬಿಡಾರ ಹೊಡ್ಯಾರ, ಅಲ್ಲಿ ಹೋಗಿ ಎಷ್ಟೋ ಜನರಿಗೆ ಸಹಾಯ ಸಹಕಾರ ಸಹಿತ ಮಾಡ್ಯಾರ, ಪ್ರತಿಯೊಬ್ಬರ ಸುಖ ದುಃಖವನ್ನು ಅರ್ಥ ಮಾಡ್ಕೊಂಡಾರ, ಪ್ರತಿಯೊಬ್ಬರಿಗೂ ಸಾಂತ್ವನದ ಬದುಕು, ಒಂದು ಸ್ವಾವಲಂಬನ ಬದುಕು ಮಾಡಿಕೊಡ್ತೇನೆ ಅಂತ ಹೇಳಿದಂಥ ಈ BZ Zameer Ahmed Khan Karnataka ರಾಜ್ಯದಲ್ಲಿ ಅಲ್ಲ, ಇನ್ನು ನೆರೆಯ ರಾಜ್ಯಗಳಲ್ಲಿಯೂ ಸಹಿತ ಬಹಳ ಫೇಮಸ್ ಆಗಾಕತ್ತಾರಂದ್ರೆ ಸ್ಟಾರ್ ಸೆಲೆಬ್ರಿಟಿ ಅಂತ ಒಂದು ಹೆಸರು ಪಡೆದಂಥ ಜಮೀರ್ ಅಹ್ಮದ್ ಖಾನನ ಅವ್ರು ಏನು ಮಾತಾಡಿದಾರ ಅದನ್ನು ತೋರ್ಸಾಕತ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಕಡಕ ಸುದ್ದಿ ಒಂಗ ಬರ್ತಾನ ಕಾಕ. ನಮಸ್ಕಾರ.
ನಾನು ಕೆಲವು 25 ದಿನ ಅಂತ ತೆಲಂಗಾಣದಲ್ಲಿದ್ದೆ. ನಾನು ಭಾಳಷ್ಟು ಕಡೆ ಆದಿಲಾಬಾದ್, ನಿಜಾಮಾಬಾದ್, ಆಮೇಲೆ ಆಸಿಫಾಬಾದ್. ನಾನು ಟೋಟಲ್ 40 ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದೆ. ನಾನು ಎಲ್ಲೋದ್ರೂ ಜನ ಬದಲಾವಣೆ ಬಯಸ್ತವ್ರೆ. 10 ವರ್ಷ ಆಗಿದೆ ಸರ್ಕಾರದಲ್ಲಿ, ಬಡವ್ರಿಗೇನು ಅನುಕೂಲ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ. ಆ ಕಾರಣಕ್ಕೆ ಬದಲಾವಣೆ ಅಂತ ಯಾರಿಗಾನ ನೀವು ಕೇಳಿ, ಯಾರು ಕೇಳಿದ್ರು 100ಕ್ಕೆ 100, 99 ಇಲ್ಲ, 100ಕ್ಕೆ 100 ಕಾಂಗ್ರೆಸ್ ಅಂತಾರೆ. ನನ್ನ ಅನಿಸಿಕೆ ಜನ ಈ ಬಾರಿ ತೆಲಂಗಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ. ಕನಿಷ್ಠ ಇಲ್ಲ ಅಂದರೂ ಒಂದು 80ರಿಂದ 85 ಸೀಟ್ ಬರ್ಬೋದು, ಬಂದರೂ ಆಶ್ಚರ್ಯ ಇಲ್ಲ.
ಸರ್, ಆರ್ ಅಶೋಕ್ ಅವರು ಒಂದು ಕಡೆ ಹೇಳ್ತಾರೆ, ಕಾಂಗ್ರೆಸ್ನಲ್ಲೇ ಎರಡು ಗುಂಪುಗಳಿದೆ. ಒಂದು ಗುಂಪು DKಶಿ ಅವ್ರನ್ನ ಇಳಿಸ್ಬೇಕು ಅಂತಂದ್ರೆ ಮತ್ತೊಂದು ಗುಂಪು ಸಿದ್ದರಾಮಯ್ಯ ಇಳಿಸಕ್ಕೆ ಹೋಗ್ತಿದ್ದಾರೆ. ಅವರಲ್ಲೇ ಕಚ್ಚಾಟ ಇದೆ ಅಂತ.
ಈಗ BJPಯಲ್ಲಿ ಎಷ್ಟು ಗುಂಪು ಇರೋದು ನಿಮ್ಮಲ್ಲಿ ಗೊತ್ತಿದೆ. ನಮ್ಮಲ್ಲಿ ಯಾವ ಗುಂಪು ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪು. ನಮ್ಮ ಇರೋರೆಲ್ಲ ಕಾಂಗ್ರೆಸ್ ಗುಂಪು, ನಾವು ಹೈಕಮಾಂಡ್ ಗುಂಪು, ಕಾಂಗ್ರೆಸ್ ಗುಂಪು, ಹೈಕಮಾಂಡ್ ಗುಂಪು. ನಾನು ಕೆಲವು 25 ದಿನ ಅಂತ ತೆಲಂಗಾಣದಲ್ಲಿದ್ದೆ. ನಾನು ಭಾಳಷ್ಟು ಕಡೆ ಆದಿಲಾಬಾದ್, ನಿಜಾಮಾಬಾದ್, ಆಮೇಲೆ ಆಸಿಫಾಬಾದ್, ನಾನು ಟೋಟಲ್ 40 ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ದೆ. ನಾನು ಎಲ್ಲೋದ್ರೂ ಜನ ಬದಲಾವಣೆ ಬಯಸ್ತವ್ರೆ. 10 ವರ್ಷ ಆಗಿದೆ ಸರ್ಕಾರದಲ್ಲಿ, ಬಡವ್ರಿಗೇನು ಅನುಕೂಲ ಆಗಲಿಲ್ಲ, ಅಭಿವೃದ್ಧಿ ಆಗಲಿಲ್ಲ. ಆ ಕಾರಣಕ್ಕೆ ಬದಲಾವಣೆ ಅಂತ ಯಾರಿಗಾನ ನೀವು ಕೇಳಿ, ಯಾರು ಕೇಳಿದ್ರು 100ಕ್ಕೆ 100, 99 ಇಲ್ಲ, 100ಕ್ಕೆ 100 ಕಾಂಗ್ರೆಸ್ ಅಂತಾರೆ. ನನ್ನ ಅನಿಸಿಕೆ ಜನ ಈ ಬಾರಿ ತೆಲಂಗಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ. ಕನಿಷ್ಠ ಇಲ್ಲ ಅಂದರೂ ಒಂದು 80ರಿಂದ 85 ಸೀಟ್ ಬರ್ಬೋದು, ಬಂದರೂ ಆಶ್ಚರ್ಯ ಇಲ್ಲ.
ಸರ್, ಆರ್ ಅಶೋಕ್ ಅವರು ಒಂದು ಕಡೆ ಹೇಳ್ತಾರೆ, ಕಾಂಗ್ರೆಸ್ನಲ್ಲೇ ಎರಡು ಗುಂಪುಗಳಿದೆ. ಒಂದು ಗುಂಪು DKಶಿ ಅವ್ರನ್ನ ಇಳಿಸ್ಬೇಕು ಅಂತಂದ್ರೆ ಮತ್ತೊಂದು ಗುಂಪು ಸಿದ್ದರಾಮಯ್ಯ ಇಳಿಸಕ್ಕೆ ಹೋಗ್ತಿದ್ದಾರೆ. ಅವರಲ್ಲೇ ಕಚ್ಚಾಟ ಇದೆ ಅಂತ.
ಈಗ BJPಯಲ್ಲಿ ಎಷ್ಟು ಗುಂಪು ಇರೋದು ನಿಮ್ಮಲ್ಲಿ ಗೊತ್ತಿದೆ. ನಮ್ಮಲ್ಲಿ ಯಾವ ಗುಂಪು ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪು. ನಮ್ಮ ಇರೋರೆಲ್ಲ ಕಾಂಗ್ರೆಸ್ ಗುಂಪು, ನಾವು ಹೈಕಮಾಂಡ್ ಗುಂಪು, ಕಾಂಗ್ರೆಸ್ ಗುಂಪು, ಹೈಕಮಾಂಡ್ ಗುಂಪು.
वोट तो डालना ज़रूरी होता है, क्योंकि जब भी इलेक्शन होता है तो वोट डालना ज़रूरी होता है। अगर वोट आप नहीं डालेंगे तो आपको उसका आपका कोई हक भी नहीं बनता कि आप क्या बोलते सो हम किसी से क्वेश्चन कर सकते हैं या किसी से आप पूछ सकते हैं कि ऐसा डेवलपमेंट नहीं हुआ, ये नहीं हुआ। तो मैं समझता हूँ सही जगह पे वोट डालेंगे तो सही रिजल्ट आएंगे।
बूथ के लोगों के लिए आपकी अपील?
बूथ के लोगों के लिए मैं यही करूँगा कि बूथ में रहे, जुड़े और ज़्यादा से ज़्यादा वोट डलाएँ और लड़ाई झगड़ों से दूर रहें।